ಪ್ರಣಮಾಮಿ ಗೋಪಕುಮಾರಕಂ. ಗೋಪಕುಮಾರಾಷ್ಟಕ ಅನ್ನುವ ಮತ್ತೊಂದು ಸುಂದರವಾದ ಕೃಷ್ಣನ ಕುರಿತಾದ ಅಷ್ಟಕವೊಂದನ್ನು ನಾರಾಯಣ ಪಂಡಿತರು ಮತ್ತ ಕೋಕಿಲ ಅನ್ನುವ ಹೆಸರಿನಲ್ಲಿ ಛಂದಸ್ಸಿನಲ್ಲಿ ರಚನೆಗೊಂಡದ್ದು. ಗೋಪಿಕಾಸ್ತನ ಮಂಡಲಾರ್ಪಿತ ಕುಂಕುಮಾರುಣ ವಕ್ಷಸಂ. ಗೋಪಿಯರ ಎತ್ತರದ ಎದೆಯ ಮೇಲೆ ಬಳಿದ ಕುಂಕುಮದಿಂದ ಇವನ ಎದೆಯೂ ಕೂಡ ಕೆಂಪಾಗಿದೆ. ಅಂದ್ರೆ ಅವರನ್ನ ಇವನು ಅಪ್ಪಿಕೊಂಡಾಗ ಅವರ ಎದೆಯಲ್ಲಿ ಇದ್ದಂತಹ ಬಳಿದ ಕುಂಕುಮಗಳೆಲ್ಲ ಕೃಷ್ಣನ ಎದೆಯನ್ನ ಅಂಟಿಕೊಂಡಿದೆ. ಗೋಪಗೀತಿ ವಿಶಾರದಂ. ಗೋಪಗೀತಿ ಅಂತಂದ್ರೆ ಗೋಪಾಲಕರೆಲ್ಲ ಚೆನ್ನಾಗಿ ಕೊಳಲು ನುಡಿಸ್ತಾ ಇದ್ರು. ಅಂತಹ ಕೊಳಲು ನುಡಿಸುವ ಗೋಪಗ ಬಾಲಕರ ಮಧ್ಯದಲ್ಲಿ ಇವನು ಎದ್ದು ನಿಲ್ತಾನೆ. ಅಗ್ರಗಣ್ಯ ವಿಶಾರದ. ವಿಶಾರದ ಅಂದ್ರೆ ಹೆಚ್ಚು ಚೆನ್ನಾಗಿ ಕಲಿತವ, ಅಥವಾ ಅವರ ಗೋಪಗೀತಿಗಳು ಅನೇಕ ತರದ ಜಾನಪದೀಯ ಹಾಡುಗಳೆಲ್ಲ ಇರ್ತವೆ. ಆ ಹಸುವನ್ನ ಮೇಯಿಸ್ಕೊಂಡು ಹೋಗುವಾಗ, ವಾಪಸ್ ಕರ್ಕೊಂಡು ಬರುವಾಗ, ಅಥವಾ ಅಲ್ಲೇ ಕೂತಿದ್ದಾಗ ಅವರ ಅನೇಕ ತರದ ಪೂರ್ವ ಇತಿಹಾಸದ ಕಥೆಗಳನ್ನೆಲ್ಲ ತಮ್ಮ ಹಾಡಿನಲ್ಲಿ ಹೇಳ್ತಿರ್ತಾರೆ. ಇಡೀ ರಾಮಾಯಣವನ್ನ ಅವರು ಪದ್ಯದಲ್ಲಿ ಹೇಳುವುದನ್ನ ನಾವು ಇವತ್ತಿಗೂ ಕೇಳುತ್ತೇವೆ. ಅವರಿಗೆ ಅಂಥ ಶ್ರೂಯತೆ? ಎಷ್ಟೊತ್ತವರೆಗೆ ಕೇಳಲಿಲ್ಲ. ಗೋಪಗೀತಿ ವಿಶಾರದಂ ಸ್ಮಿತಶೋಭಿ ಸನ್ಮುಖ ಪಂಕಜಂ. ಗೋಪಗೀತೆಗಳು ಅಂತಂದ್ರೆ ವೇದದ ಅಧ್ಯಯನವನ್ನು ಮಾಡಿದವರ ಗೀತೆಗಳು ಅಂತಂದ್ರೆ ನುಡಿಗಳು, ಅಂದ್ರೆ ಅವರ ಜೀವನದ ಅನುಭವದ ಮಾತುಗಳು. ಇದನ್ನ ಅವನೂ ಚೆನ್ನಾಗಿ ಹಾಡುತ್ತಾನೆ. ಅಥವಾ ಗೋಪಗೀತೆ ಅಂದ್ರೆ ಕೊಳಲು, ಗೋಪರು ಬಹಳ ಇಷ್ಟಪಟ್ಟು ಯಾವಾಗಲೂ ಬಳಸುವಂತಹ ವಾದ್ಯ. ಅದರಲ್ಲಿ ವಿಶಾರದ. ಜೊತೆಗೆ ಗೋಪಗೀತೆ ಅಂದ್ರೆ ಜಾನಪದೀಯ ಗೋಪಬಾಲಕರು ಒಂದು ಊರಿನಿಂದ ಇನ್ನೊಂದು ಊರಿಗೆ ಮೇಯಿಸ್ಕೊಂಡು ಹೋಗುವಾಗ ಇವತ್ತಿಗೂ ಅಂಥ ಮಂದಿ, ಅವರು ಓದು ಬರಹ ಕಲ್ತವರಲ್ಲ, ಆದ್ರೆ ಒಂದು ದಾರಿ ಪ್ರಕ್ರಮಿಸುವಷ್ಟು ದೂರಕ್ಕೂ ಕೂಡ ಅನೇಕ ರಾಮಾಯಣದ ಭಾರತದ ಗೀತೆಗಳನ್ನ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ ಅವರು. ಅವರಿಗೆ ಶಾಸ್ತ್ರದ ನೇರ ಅಧ್ಯಯನ ಇಲ್ಲದೆ ಹೋದ್ರೂ ಇಡೀ ರಾಮಾಯಣ ಮಹಾಭಾರತವನ್ನ ಕನ್ನಡದ ಅವರ ದೇಸಿ ಭಾಷೆಯಲ್ಲಿ ಹಾಡ್ತಾ ಹೋಗ್ತಾ ಇರ್ತಾರೆ. ಅದು ಗೋಪಗೀತೆಗಳು ಅಂತ ಕರೀತಾರೆ. ಅಂತಹ ಗೀತೆಯನ್ನ ಹುಡುಗರ ಜೊತೆಗೆ ಕೃಷ್ಣನೂ ಹಾಡ್ತಿದ್ದ. ಆಗದ ಅವರ ಭಾಷೆಯಲ್ಲಿ ಪೂರ್ವದ ಇತಿಹಾಸದ ಚರಿತ್ರೆಯನ್ನ ಅವರು ಗುನುಗ್ತಾ ಇರ್ತಾರೆ. ಅವರ ಹಾಡಿಗೆ ಕಿವಿ ಕೊಟ್ರೆ ಕೇವಲ ಅದು ರಾಮಾಯಣ ಮಹಾಭಾರತ ಮಾತ್ರ ಅಲ್ಲ, ಆ ಊರಿನ ರಾಜ ಅಥವಾ ಆ ಊರಿನಲ್ಲಿರುವ ಪ್ರಧಾನ ಶಕ್ತಿ ದೇವತೆಗಳು ಅಥವಾ ಯಾವುದೋ ಒಂದು ದೇವತಾ ಶಕ್ತಿ ಅವರನ್ನ ಕಾಪಾಡಿದ ಹಿಂದಿನ ಮಹಾಕಥೆ, ಊರಿಗೆ ಒದಗಿದ ಮಹಾ ಆಪತ್ತು, ಅದು ಪರಿಹಾರವಾದ ರೀತಿ, ಆಗ ಸಹಕಾರ ನೀಡಿದ ಯಾರೋ ಒಬ್ಬ ಯೋಗಿ ಅಥವಾ ಭಕ್ತ, ಈ ತರ ಏನೋನೋ ಸಂಗತಿಗಳು ಅವರು ಗೀತೆಯಲ್ಲಿ ಹಾಡುತ್ತಿರ್ತಾರೆ. ಅಂತಹ ಗೀತೆಗಳನ್ನ ಇವತ್ತಿಗೂ ನಾವು ಕೇಳುತ್ತೇವೆ. ನೀವು ಅವರ ಜೊತೆಗೆ ಹೆಜ್ಜೆ ಇಟ್ರೆ ದಾರಿಯುದ್ದಕ್ಕೂ ಹಾಡುತ್ತಿರ್ತಾರೆ. ಒಂದು ಹಾಡಿದ್ದನ್ನು ಮತ್ತೆ ರಿಪೀಟ್ ಮಾಡಲ್ಲ, ಅಷ್ಟು ಅವರಿಗೆ ಅದರ ಪೂರ್ವದ ಪರಂಪರೆಯ ತಿಳುವಳಿಕೆ ಅತ್ಯಂತ ಸಮರ್ಪಕವಾಗಿ ಅವರದನ್ನು ಉಳಿಸ್ತಾರೆ. ಅಂತವ್ರು ಈಗ ಕಮ್ಮಿ ಆಗ್ತಿದ್ದಾರೆ, ಆದ್ರೆ ಇದ್ದಾರೆ, ಇವತ್ತಿಗೂ ಅಂತ ಮಂದಿ ಇದ್ದಾರೆ. ಇನ್ನು ತಾವರೆಯಂತಹ ಅರಳಿದ ಮೋರೆಯಲ್ಲಿ ಮುಗುಳು ನಗೆ ಮಿನುಗುವುದನ್ನಂತೂ ಕಣ್ಣು ಕಂಡಷ್ಟು ಕೂಡ ಸಾಕು ಅಂತ ಅನ್ನಿಸದ ಚಂದ ಚೆಲುವು. ಅಷ್ಟೇ ಅಲ್ಲ, ಗೋಪಗೋಗಣ ವಲ್ಲಭಂ, ಗೋಪರು ಅಂದ್ರೆ ಗೋವುಗಳನ್ನ ಪಾಲಿಸುವವರು, ಗೋಪಿಯರು. ಅವರ ಜೊತೆಗಿದ್ದ ಗೋಗಣಗಳು, ಹಸುಗಳ ಗುಂಪು, ಅವುಗಳಿಗೆ ವಲ್ಲಭ ಅಂದ್ರೆ ಪ್ರಿಯ ಅಂತ ಅರ್ಥ, ಅತ್ಯಂತ ಆಪ್ತ, ಆತ್ಮೀಯ ಕೃಷ್ಣ ಅಂದ್ರೆ. ಹಸುಗಳು ಓಡಿ ಬರ್ತಿದ್ವು ಕೃಷ್ಣ ಬಂದ ಅಂದ್ರೆ. ಅವನು ಕೊಳಲೂಲಿದ ಅಂದ್ರೆ ಎಲ್ಲಿದ್ರು ಕಿವಿ ನಿಮಿರಿಸಿ ನೆಟ್ಟಗೆ ದಡ ದಡ ದಡನೆ ಹೆಜ್ಜೆ ಇಡ್ತಾ ಬಾಲವನ್ನ ನಿಮಿರಿಸಿಕೊಂಡು ಕಿವಿಯನ್ನ ಅರಳಿಸಿಕೊಂಡು ಕಣ್ಣನ್ನ ಚಿಗುರಿಸಿಕೊಂಡು ಬಂದು ಕೃಷ್ಣನ ಮುಂದೆ ನಿಂತು ಬಿಟ್ರೆ ಬರೆದ ಚಿತ್ರದಂತೆ ಅಲ್ಲಾಡದೆ ದನಿ ಕಾಣದೆ ಅವನ ಗಾನಕ್ಕೆ ಮೈಮರೆತು ನಿಂತಿರ್ತಿದ್ವು. ಇಂತಹ ಗೋಪಗಳ, ಗೋಪಿಯರ, ಗೋಗಣಗಳ ಆತ್ಮೀಯ ನೆನೆಸಿದ ಕೃಷ್ಣನನ್ನು ಪ್ರಣಮಾಮಿ ಅಂತ ಮುಂದೆ ಬರುತ್ತೆ. ಗೋಪ ಅಂದ್ರೆ ಇನ್ನೊಂದರ್ಥ ಭೂಮಿಯನ್ನು ಪಾಲಿಸುವವ. ಅವನ ಭೂಮಿಯ ಪಾಲನೆ ಮತ್ತು ಗೋಗಣಗಳು ಅಂತಂದ್ರೆ ಪ್ರಜೆಗಳು. ಆ ಭೂಮಿಯನ್ನ ಪಾಲಿಸುವ ರಾಜನ ಮತ್ತು ಪ್ರಜೆಗಳ ಅತ್ಯಂತ ಆತ್ಮೀಯನಾಗಿದ್ದ. ಯಾದವರಿಗೆಲ್ಲ ಕೃಷ್ಣ ಅತ್ಯಂತ ಹತ್ತಿರದವ. ಯಾಕೆಂದ್ರೆ ಯಾದವರ ಕ್ಷಾತ್ರವನ್ನ ಮತ್ತೆ ಜಾಗೃತಗೊಳಿಸಿದವನು, ಅವರವರ ಕರ್ತವ್ಯದಲ್ಲಿ ಅವರನ್ನ ತೊಡಗಿಸಿದವನು. ಆದ್ರಿಂದಾಗಿ ಕೃಷ್ಣ ಗೋಪ ಗೋಗಣ ವಲ್ಲಭ. ಇನ್ನು ಗೋಪ ಅಂದ್ರೆ ವೇದಗಳನ್ನ ಚೆನ್ನಾಗಿ ಪಾಲಿಸುವವರು, ಅಧ್ಯಯನ ಮಾಡಿ ಅದನ್ನ ತಮ್ಮಲ್ಲಿ ಉಳಿಸಿಕೊಂಡವರು. ಗೋವುಗಳನ್ನು ಅಂದ್ರೆ ವೇದಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿ ಅದನ್ನ ಜೀವಂತಿಕೆಯಲ್ಲಿ ಇರಿಸುವುದಕ್ಕೆ ನಿರಂತರ ಪ್ರಯತ್ನ ಪಡುವವರನ್ನು ಮೆಚ್ಚುವುದರಿಂದ ಅವರಿಗೂ ಕೃಷ್ಣ ಅಂದ್ರೆ ಅತ್ಯಂತ ಆಪ್ತ. ನಮೋ ಕಿಂಚನ ವಿತ್ತಾಯ ಅಂತ ಕೃಷ್ಣನನ್ನ ಸ್ತುತಿಸುವಾಗ ಈ ವೇದಜ್ಞರು, ಶಾಸ್ತ್ರಜ್ಞರು, ಸನ್ಯಾಸಿಗಳು, ಬಡಪಾಯಿಗಳಂತೆ ಲೋಕಕ್ಕೆ ಕಾಣಿಸುವಂತಹ ಯೋಗಿಗಳೆಲ್ಲ ಕೃಷ್ಣನ ಬೆನ್ನ ಹಿಂದೆ ನಿರಂತರ ಅವನು ಹೋದಲ್ಲೆಲ್ಲ ಅಟ್ಟಿಸಿಕೊಂಡು ಬರ್ತಿದ್ರು, ನಾವು ನಿಮ್ ಜೊತೆಗಿರ್ತೇವೆ ಅಂತ. ಕೃಷ್ಣ ಅವರನ್ನ ಬರಬೇಡಿ ಅಂತ ಒಂದ್ಸಲನೂ ಹೇಳ್ತಿರ್ಲಿಲ್ಲ. ಹಾಗೇನೆ ರುಕ್ಮಿಣಿಗೆ ತಮಾಷೆ ಮಾಡ್ತಾನೆ, ಏನಪ್ಪಾ ನನ್ನ ಹಿಂದೆ ಯಾವ ರಾಜರು ಇಲ್ಲ, ಯಾವ ಮಂತ್ರಿಗಳು ಇಲ್ಲ, ಯಾರೋ ಬೈರಾಗಿಗಳಿದ್ದಾರೆ, ಇಂಥವರನ್ನ ಕಟ್ಟಿಕೊಂಡು ನೀನು ಏನಮ್ಮ ಸುಖ ಪಡ್ತಿ ಅಂತ ಬೇಕು ಅಂತ ಅವಳನ್ನ ರೇಗಿಸ್ಲಿಕ್ಕೆ ಹೇಳಿದಾಗ ಆಗ ಅವಳು ಹೇಳ್ತಾಳೆ, ಜಗತ್ತಿನ ಎಲ್ಲ ಸಂಪತ್ತನ್ನು ಕಸ ಧೂಳು ಅಂತ ಕಾಲಡಿಗೆ ಇಟ್ಟು ಬಂದ ಮಹಾ ವ್ಯಕ್ತಿಗಳು ದೊಡ್ಡ ಸಂಪತ್ತಿಗಾಗಿ ನಿನ್ನನ್ನ ಅಟ್ಟಿಸಿಕೊಂಡು ಬರ್ತಾ ಇದ್ದಾರೆ ಅಂತ ಅನ್ನೋದು ಗುಣ ಹೊರತು ದೋಷ ಅಲ್ಲ ನನಗೆ. ನೀನು ಲೋಕದ ಭಾಷೆಯಲ್ಲಿ ದರಿದ್ರರು ಅಂತ ಅವರನ್ನ ಕರಿಬೇಡ, ಅವರಷ್ಟು ಸಿರಿವಂತರು, ಸಿರಿವಂತಿಕೆಯನ್ನೇ ನಗಣ್ಯ ಅಂತ ಅನ್ನಿಸಿಕೊಂಡಂತವರ ದೊಡ್ಡತನಕ್ಕೆ ನೀನು ಒಲಿದದ್ದು ಏನು ಸಣ್ಣ ವಿಷಯ ಅಲ್ಲ, ಅದು ಸಣ್ಣ ಕ್ವಾಲಿಟಿಯೂ ಅಲ್ಲ. ಅದರಿಂದಾಗಿ ನಾನು ನಿನ್ನ ಇಷ್ಟಪಟ್ಟದ್ದಕ್ಕೆ ಕಾರಣವಿದೆ ಅಂತ ಹೀಗೆ ಗೋಪರಿಗೆ ಅಂದ್ರೆ ವೇದಜ್ಞರಿಗೆ, ಭೂಪಾಲಕರಿಗೆ ಮತ್ತು ಹಸುಗಳನ್ನು ಕಾಪಿಡುವವರಿಗೆ ಮತ್ತು ಕರ್ತವ್ಯದಲ್ಲಿ ನಿಷ್ಠರಾದವರಿಗೆ, ಅಂತೆಯೇ ವೇದಗಳನ್ನು, ಪ್ರಜೆಗಳನ್ನು ಅಂತೂ ಹಸುಗಳನ್ನು ಚೆನ್ನಾಗಿ ಸೇವೆ ಮಾಡುತ್ತಾ ನೋಡಿಕೊಳ್ತಾ ಇರುವಂತಹ ಅಷ್ಟು ಜನಕ್ಕೆ ಆತ್ಮೀಯನಾಗಿದ್ದವ ಕೃಷ್ಣ. ಧೃತ ನೃತ್ತಕಂ, ಯಾವಾಗಲೂ ಗೋಪಿಯರ ಜೊತೆಗೆ, ಮಕ್ಕಳ ಜೊತೆಗೆ, ಗೋಪಿಯರ ಜೊತೆಗೆ ರಾಸನೃತ್ಯದಲ್ಲಿ, ಮಕ್ಕಳ ಜೊತೆಗೆ ಇನ್ನು ಅವರ ಆನಂದಕ್ಕೆ ಮೈಮರೆತು ಕುಣಿಯುವ ಕಾರ್ಯದಲ್ಲಿ ಅತ್ಯಂತ ಶ್ರದ್ಧೆಯನ್ನು ವಹಿಸಿದವ. ಕಮಲೇಕ್ಷಣಂ, ತಾವರೆಯ ರೀತಿಯ ಅರಳಿದ ಕಂಗಳಿಂದ ಕೂಡಿದವ ಕಮಲೇಕ್ಷಣಂ. ಗೋಪವೇಷ ವಿಡಂಬನಂ, ಜಗದೊಡೆಯನಾದವ ಹಸುಗಳನ್ನು ಮೇಯಿಸುವ ನೋಟದಲ್ಲಿ ಆವೇಶ ತೊಟ್ಟು ಓಡಾಡುವುದರಲ್ಲಿ ವಿಡಂಬನಂ. ನಮಗೆಲ್ಲ ಹೌದು ಇವನು ಕೂಡ ಒಬ್ಬ ಬರೀ ಗೊಲ್ಲ ಅಂತ ಭ್ರಮೆ ಭರಿಸುವುದಕ್ಕೆ ಕಾರಣವಾಗುವಂತೆ ಅವನಿಗೆ ಅದು ಹೊಂದುವಂತದ್ದೇ ಅಲ್ಲ, ಅವನ ವ್ಯಾಪ್ತಿಗೆ, ಅವನ ಲಕ್ಷಣಕ್ಕೆ, ಅವನ ಗುಣಧರ್ಮಕ್ಕೆ. ಆದರೆ ಅದನ್ನು ಅತ್ಯಂತ ಹಚ್ಚಿಕೊಂಡು ಅದೇ ಅವನು ನಿಜವಾಗಿ ಅವನು ಗೊಲ್ಲನೇ ಆಗಿದ್ದಾನೆ, ಅವನು ಆ ಗೊಲ್ಲ ಅಂತ ಹೇಳುವ ಮಾತೇ ಇಲ್ಲ, ಎಲ್ಲ ಆ ಗೊಲ್ಲನದ್ದೇ ಮಹಿಮೆ. ಅಂತಹ ಗೋಪವೇಷ ವಿಡಂಬನೆಯಲ್ಲಿ ಇರುವ ಗೋಪಕುಮಾರಕನನ್ನು, ಶ್ರೀಕೃಷ್ಣನನ್ನು, ನಂದಗೋಪನ ಮಗನನ್ನು ಪ್ರಣಮಾಮಿ, ನಮಸ್ಕರಿಸುತ್ತೇನೆ ಅಂತ ಮೊದಲನೆಯ ಪದ್ಯ. ಮತ್ತೆ ನಾಳೆ ಎರಡನೆಯ ಪದ್ಯವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾ ವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.